ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರು ಪೂರೈಕೆಗೆ ವಿರೋಧ ವ್ಯಕ್ತಪಡಿಸಿ ಹಿಡಕಲ್ ಡ್ಯಾಂ ಜಾಕ್ವೆಲ್ ಕಾಮಗಾರಿಯನ್ನ ಸ್ಥಗಿತಗೊಳಿಸಿದ ರೈತರು ಪ್ರತಿಭಟನೆ ನಡೆಸಿ ಕಾಮಗಾರಿ ಪುನಃ ಪ್ರಾರಂಭಿಸಿದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆಂದು ಎಚ್ಚರಿಕೆ ನೀಡಿದ್ದಾರೆ. ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರು ಪೂರೈಕೆಗೆ ವಿರೋಧ. ಹಿಡ್ಕಲ್ ಡ್ಯಾಂ ಜಾಕ್ವೆಲ್ ಕಾಮಗಾರಿ ಸ್ಥಗಿತಗೊಳಿಸಿದ ರೈತರು. ವಿವಿಧ ರೈತ ಸಂಘಟನೆಗಳ ನೇತೃತ್ವದಲ್ಲಿ ರೈತರ ಪ್ರತಿಭಟನೆ. ಕಾಮಗಾರಿ ಪ್ರಾರಂಭಿಸಿದರೆ ಉಗ್ರ ಹೋರಾಟದ ಎಚ್ಚರಿಕೆ. ಹುಕ್ಕೇರಿ ತಾಲೂಕಿನ ರಾಜ ಲಖಮಗೌಡ ಜಲಾಶಯದಿಂದ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರು ಪೂರೈಕೆ ಮಾಡುವ ಯೋಜನೆಯ ಅಂಗವಾಗಿ ಇಂದು ಜಲಾಶಯ ಯೋಜನಾ ಪ್ರದೇಶದ ವ್ಯಾಪ್ತಿಯಲ್ಲಿ ಜಾಕ್ವೆಲ್ ಕೆಲಸ ಪ್ರಾರಂಭವಾಗಿರುವುದನ್ನು ಗಮನಿಸಿದ ಹುಕ್ಕೇರಿ ತಾಲೂಕಿನ ವಿವಿಧ ರೈತ ಸಂಘಟನೆಗಳು ಮತ್ತು ಭಾರತೀಯ ಕೃಷಿಕ ಸಮಾಜದ ಜಿಲ್ಲಾಧ್ಯಕ್ಷ ದುಂಡನಗೌಡ ಪಾಟೀಲ್ ಹಾಗೂ ಮಾಜಿ ಸಚಿವ ಶಶಿಕಾಂತ್ ನಾಯಕ್, ನ್ಯಾಯವಾದಿ ರಾಮಚಂದ್ರ ಜೋಶಿ, ಬಸವಪ್ರಭು ವಂಟಮುರಿ, ಗೋಪಾಲ್ ಮರ್ಬಸ್ನವರ್ ಇಳಗೇರಿ, ಕುಮಾರ್ ಬಡಕುಂದ್ರಿ, ಲಕ್ಷ್ಮೀ ಜೋಡಟ್ಟಿ ಮತ್ತು ಸುಭಾಷ್ ನಾಯಕ್ ನೇತೃತ್ವದಲ್ಲಿ ನೂರಾರು ರೈತರು ಕಾಮಗಾರಿ ನಡೆಯುತ್ತಿರುವ ಸ್ಥಳಕ್ಕೆ ಆಗಮಿಸಿ ಕೆಲಸ ಬಂದ್ ಮಾಡಿ ಅಗೆದ ಗುಂಡಿಗಳನ್ನು ಮುಚ್ಚಿ ನೀರಾವರಿ ಅಧಿಕಾರಿಗಳಿಗೆ ಮತ್ತು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ, ನಮ್ಮ ನೀರು ನಮ್ಮ ಹಕ್ಕು, ಯಾವುದೇ ಕಾರಣಕ್ಕೂ ಹಿಡಕಲ್ ಜಲಾಶಯದಿಂದ ಧಾರವಾಡಕ್ಕೆ ನೀರು ಬಿಡುವುದಿಲ್ಲ ಎಂದು ಮುಖ್ಯ ನೀರಾವರಿ ಅಭಿಯಂತರ ಅರವಿಂದ್ ಅವರನ್ನ ತರಾಟೆಗೆ ತೆಗೆದುಕೊಂಡರು.
ನಿಮ್ಮ ಈ ನಮ್ಮ ಜಿಲ್ಲಾದಾಗ ನಾಲ್ಕೈದು ಮಂದಿ ಮಿನಿಸ್ಟರ್ಗಳು ಅದಾರ, 20 ಮಂದಿ MLAಗಳು ಅದಾರ. ಏನ್ ಮಾಡತ್ತಾರ ಅವ್ರ? ಗುಡ್ಲಿಕ್ಕೆ ಬೆಂಕಿ ಹಚ್ಚಿದ್ರೆ ಗೊತ್ತಾಗ್ತೈತೆ ಅದ. ರೈತರು ಬೆದ್ರ ಹೊಳ್ಯಾಗ ಬೆದ್ರ ಸಾಹೇಬ್ರ, ಬಾಳ ಕೆಟ್ಟ ಪರಿಸ್ಥಿತಿ, ನಿಮ್ಗೆ ಗೊತ್ತಿಲ್ಲ. ನಾವೇನ್ ಹುಡುಗಾಟಿ ಮಾಡಕ್ ಬಂದಿಲ್ಲ ಇಲ್ಲಿ. ನೀವು ಈ ಜಿಲ್ಲಾದಾಗ ಬೀದರ್ದಂತ ಜಿಲ್ಲಾಕ್ ನೀರ್ ಕೊಟ್ರೆ ಯಾರು ಕೇಳ್ತಿರ್ಕಿಲ್ಲ.
ಎಲ್ಲರೂ ಹೋಗೋದೇ ಐತಿ ಅದು.
ಕೆರೆಗಳದಾವ, ಅದನ್ನೆಲ್ಲ ಬಿಟ್ಟು ನಮ್ಮ ನೀರ್ ಹಾಕ್ಬೇಕು.
ಆರಾಮದಾರ ಅವ್ರ ಅವ್ರ ಯಾಕೆ ತಲೆ ಕೆಡ್ಸ್ಕೊಕ್
ನಮ್ಮ ನೀರ್ ಹಾಕ್ಬೇಕು ನಿಮಗ. ನಾವ್ ಇವತ್ತು ಜೀವ
ನೀರ್ ಎಷ್ಟು ಪ್ರಮಾಣ
ನಮಗೆ ನೀರೇನೇನು ಇಟ್ಟೆಲ್ಲ ಇಟ್ಟೆಲ್ಲ ಮಾಡಿ ಏನ್ ತೆಗ್ದೈತಿ ಇಲ್ಲಿ?
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ, ಕೂಲಿ ಕಾರ್ಮಿಕರ ಸಂಘಟನೆ, ಸಂಯುಕ್ತ ಕರ್ನಾಟಕದ ಭಾರತೀಯ ಕೃಷಿಕ ಸಮಾಜ, ರೈತ ಹಿತರಕ್ಷಣಾ ವೇದಿಕೆ ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ರು. ನಂತರ ಕಾಮಗಾರಿಯನ್ನ ಬಂದ್ ಮಾಡಿ ಮತ್ತೆ ಈ ಭಾಗದಲ್ಲಿ ಯೋಜನೆಯ ಕಾಮಗಾರಿ ಪ್ರಾರಂಭಿಸಿದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದ್ರು.
ಈಗ ನಿಂದ್ರಿ, ಇವ್ರಿಗೆ ನೀಗ್ತೈತೆ. ಯಾರು ಯಾರು ಬೇರೆದವ್ರು ಕರ್ತಾರ ಕೇಳೋಣ, ನಿಂದ್ರಲ್ಲ.
ಏ ಯಪ್ಪ, ನಿಲ್ರಿ ಜರ.
ನೋಡ್ರಿ, ಏ, ಒಂದ್ ಮಾತು ಕೇಳ್ರಿ. ಏ, ಎಲ್ಲಾರು ಸೈಲೆಂಟ್ ಆಗಿ ಕೇಳ್ತ್ರಿ, ಸಾಹೇಬ್ರು ಮಾತಾಡ್ತಾರ. ನೀವು ಬಲ್ಬಿಲ್ಲ ಅಲ್ಲ, ಅವ್ರಿಗೆ ನೀಗ್ತು ನಮ್ಗೆ ಹೇಳ್ತಾರ. ನೀಗ್ಲಿಲ್ಲ ಕೀಲಿ ಹಾಕೊಂಡ್ರಿ. ಅವ್ ಯಾರು ಬರ್ತಾರ ಕೀಲಿ ಹಾಕೊಂಡು? ಯಾರ ಹಾಕೊಂಡ್ರ ಆಸ್ತಿ ಅದ, ನಮ್ದ ಆಸ್ತಿ, ನಮ್ಮದಾಗೈತಿ. ನಮ್ ರೊಕ್ಕದಾಗ ಇವ್ರು ದುಡಿಯತ್ತಾರ, ನಮ್ ರೊಕ್ಕದಾಗ ತಿನ್ನತ್ತಾರ ಇವ್ರು.
ಅಭಿಯಂತರ ಅರವಿಂದ್ ಮಾತನಾಡಿ, ಹಿಡ್ಕಲ್ ಜಲಾಶಯದ ವ್ಯಾಪ್ತಿಯಲ್ಲಿ ರೈತರು ಹಮ್ಮಿಕೊಂಡ ಪ್ರತಿಭಟನೆಯ ವಿವರವನ್ನ ಮೇಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ತಲುಪಿಸಲಾಗುವುದು ಎಂದು ಹೇಳಿದರು. Raju Bagalkoti, in news, Hukkeri.